ಪರ್ಪಸ್ಸಿಗೆ ಕರ್ನಾಟಕದಲ್ಲಿ ಭಾಳಷ್ಟು ಜನ ಹಸುಗಳು ಕೇಳಿದರೆ, ಬಂದಿದ್ದ ಹಸುಗಳು ಆಲ್ಮೋಸ್ಟ್ ನಿಸರ್ಗ ಡೈರಿ ಫಾರ್ಮಲ್ಲಿ ಇಮಿಡಿಯೇಟ್ಲಿ ಸೋಲ್ಡ್ ಔಟ್ ಆಗುತ್ತೆ. ಯಾಕೆ ಸೋಲ್ಡ್ ಔಟ್ ಆಗ್ತವೆ? ಇದರಿಂದಿರೋ ಕಾರಣ ಏನು? ಯಾಕಿಷ್ಟು ಜನ ಬ್ರೀಡಿಂಗಲ್ಲಿ ಈಗ ಬ್ರೀಡಿಂಗ್ ಮಾಡಬೇಕು, ಹಸುಗಳು ಸಾಕಬೇಕು, ಕ್ವಾಲಿಟಿ ಹಸುಗಳು ಕೊಡಬೇಕು ಅಂತ ಯಾಕೆ ಇವತ್ತು ಮುಗಿ ಬಿದ್ದಿದ್ದಾರೆ ಅಂದರೆ ತಿಳ್ಕೊಂಡವ್ರಿಗೆ ಮಾತ್ರ ಗೊತ್ತು. ಸೊ ಪಂಜಾಬಲ್ಲಿ ನಾವು ಹಸುಗಳನ್ನು ಪರ್ಚೇಸ್ ಮಾಡ್ತಾಯಿದ್ದೀವಿ. ಭಾಳಷ್ಟು ಹಸುಗಳನ್ನು ನಾನು ವಿಡಿಯೋ ಮುಖಾಂತರ ಹಾಕಿದ್ದೆ. ಎಷ್ಟು ಹಸುಗಳು ಬುಕ್ಕಿಂಗ್ ಆಗಿದ್ದಾವೆ. ಇವತ್ತು ಹಾಕಿರೋ ವಿಡಿಯೋ ಆಲ್ಮೋಸ್ಟ್ ಎಲ್ಲ ಹಸುಗಳು ಬುಕ್ಕಿಂಗ್ ಆಗಿಬಿಟ್ಟಿದ್ದಾವೆ. ವಿಷಯ ಏನಪ್ಪ ಅಂದರೆ, ಬಹಳಷ್ಟು ಜನರಿಗೆ ಬ್ರೀಡಿಂಗ್ ಅಂದರೆ ಏನಂತ ಗೊತ್ತಿಲ್ಲ. ಹ್ಞೂ
ಹೌದು.
ಬ್ರೀಡಿಂಗ್ ಅಂದರೆ ಏನು ಗೊತ್ತಿಲ್ಲ. ಯಾಕೆ ಬ್ರೀಡಿಂಗು ಬ್ರೀಡಿಂಗು ಬ್ರೀಡಿಂಗ್ ಅಂತಾರೆ ಅನ್ನೋದು ಗೊತ್ತಿಲ್ಲ. ಸೊ ಅದ್ರ ಬಗ್ಗೆ ಒಂದು ಎರಡು ನಿಮಿಷ ಕೇಳಿ. ಬ್ರೀಡಿಂಗ್ ಮಾಡದೆ ಹೈನುಗಾರಿಕೆ ನಾನು ಮಾಡ್ತೀನಿ ಅಂದರೆ ಅವನಷ್ಟು ಮುಟ್ಟಾಳ, ಅವನಷ್ಟು ಮೂರ್ಖ ಶೀತಾಮಣಿ ಇನ್ನೊಬ್ಬ ಇಲ್ಲ. ಏಕೆಂದರೆ ಪ್ರತಿ ಸಲನೂ ಹೇಳ್ತಾ ಇರ್ತೀನಿ, ಒಂದು ಅಸೆಟ್ಟು, ಒಂದು ಲಯಬಿಲಿಟಿ. ನಮಗೆ ಹಾಲಿನ ಪ್ರಮಾಣ ಎಲ್ಲೇ ಹಸು ತಗೊಳ್ಳಿ, ಹಾಲು ಅದರ ಆದಾಯ ಡೆಫಿನೆಟ್ಲಿ ಬರ್ತಿದೆ. ಆದರೆ ಯಾವಾಗ ಆ ಬ್ರೀಡಿಂಗ್ ಪರ್ಪೋಸಲ್ಲಿ ಲಾಭಾಂಶ ತೆಗೆಯಲ್ವೋ ನೀವು, ಅಲ್ಲಿ ತನಕ ನಿಮ್ಮ ಹೈನುಗಾರಿಕೆ ಪರಿಪೂರ್ಣ ಆಗೋದೇ ಇಲ್ಲ. ಪಂಜಾಬಲ್ಲಿ ಪ್ರತಿ ಸಲಿನೂ ಕರ್ಕೊಂಬರ್ತಾ ಇರ್ತೀನಿ, ಬಂದಿದ್ದಾರೆ ಇವರು ನಮ್ಮ ಜೊತೆಗೆ ಕಳೆದ ದಿನ, ಇವರ ಅನುಭವ ಒಂದೆರಡು ಮಾತು ಕೇಳಿ. ಯಾಕಂದರೆ ಭಾಳಷ್ಟು ಜನ ಬರ್ತೀನಿ ಅಂತ ಹೇಳಿದ್ರು, ನನಗೆ ಆರೋಗ್ಯ ಸಮಸ್ಯೆ ಆಗದೆ ಕರ್ಕೊಂಬರೋಕ್ಕಾಗಿಲ್ಲ. ಒಬ್ಬರು ಮಾತ್ರ ಬಂದೆ ನನ್ನ ಜೊತೆಗೆ. ಹಸುಗಳು ತೊಗೊಳಕ್ಕೆ ಬಂದಿದ್ದಾರೆ, ಅವ್ರಿಗೆ ಹಸು ತೊಗೊಂಡಿದ್ದಾರೆ. ಅವರು ಅವ್ರಿಗೆ ಏನು ಅನ್ನಿಸ್ತು ಬ್ರೀಡಿಂಗ್ ನಾನು ಇಷ್ಟು ದಿನ ಹೇಳ್ತಾಯಿದ್ದೆ, ಬಟ್ ಅವರಿಗೆ ನಾನು ಏನೋ ಹೇಳ್ತಿದ್ದೀನಿ ಅಂತ ಅನಿಸ್ತಾ ಇತ್ತು. ಸೊ ಈಗೇನು ಅನಿಸುತ್ತೆ, ಪಂಜಾಬಲ್ಲಿ ನೇರವಾಗಿ ನೋಡಿದಾಗ ನಾವು ಹೇಳಿದ ಮಾತು ಏನು ಅನಿಸುತ್ತೆ ಸ್ವಲ್ಪ ಹೇಳಿ. ಏನು ಅನಿಸುತ್ತೆ ಸರ್ ನಿಮಗೆ? ಹೆಸರು ಹೇಳಿ ಫಸ್ಟು.
ನನ್ನ ಹೆಸರು ಮಹೇಶ್ ಅಂತೇಳಿ.
ಹ್ಞೂ ಹಾಂ,
ನಾವು ಶಿವಮೊಗ್ಗ ತಾಲೂಕು ಕುಂಸಿ ಹೋಬಳಿ ಉಬ್ಬನಹಳ್ಳಿ ಅಂತೇಳಿ.
ಹ್ಞೂ ಹ್ಞೂ ಏನಾಗಿದ್ದೀರಾ ನೀವು?
ನಮಗೆ ನಿಸರ್ಗ ಡೈರಿ ಫಾರಮಿಂದ ತಾಲೂಕ್ ಪಂಚಾಯತ್ ಮಾಜಿ ಅಧ್ಯಕ್ಷರು, ಹಾರನಹಳ್ಳಿ ಕ್ಷೇತ್ರ ಬರುತ್ತೆ ನಮ್ಮದು.
ತಾಲೂಕ್ ಪಂಚಾಯತ್ ಅಧ್ಯಕ್ಷ, ಮಾಜಿ ಅಧ್ಯಕ್ಷ. ಹಾಂ
ನಮ್ಮದು ನಯಾಜ್ ಸಾಹೇಬ್ರವರು ನಿಸರ್ಗ ಡೈರಿ ಫಾರಮ್ ಅಡಿಯಲ್ಲಿ ಇವತ್ತೇನು ಉತ್ತಮವಾದ ಹಸುಗಳನ್ನು, ಉತ್ತಮವಾದ ಬ್ರೀಡ್ಗಳನ್ನು ಆಯ್ಕೆ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಇವತ್ತು ಅವರು ಅತ್ಯಂತ ಪ್ರಾಮಾಣಿಕವಾಗಿ ಇವತ್ತು ಆಯ್ಕೆ ಮಾಡ್ತಾ ಇದ್ದಾರೆ. ಯಾಕೆಂದರೆ ನಿನ್ನೆ ನಮ್ಮನ್ನು ಕರ್ಕೊಂಬಂದು ಬೆಳಗಿನ ಜಾವ ಬೆಳಗ್ಗೆ ಐದು ಗಂಟೆಗೆ ಇಲ್ಲಿ ಪಂಜಾಬಲ್ಲಿ ಲ್ಯಾಂಡ್ ಆದೀವಿ. ಸತತವಾಗಿ ಅವರು ಒಂದು ಐದು ನಿಮಿಷನೂ ಟೈಮು ವೇಸ್ಟ್ ಮಾಡ್ದಲೇ ಯಾವುದೇ ಕೆ ಊಟಕ್ಕೂ ಸಮಯವನ್ನು ಕೊಡದೆ ಇವತ್ತು ಪ್ರಾಮಾಣಿಕವಾಗಿ ಉತ್ತಮವಾದ ಒಂದು ಹಸುಗಳನ್ನು ಆಯ್ಕೆ ಮಾಡಬೇಕು, ಒಳ್ಳೊಳ್ಳೆ ಬ್ರೀಡ್ಗಳನ್ನು ಆಯ್ಕೆ ಮಾಡಬೇಕು, ಹಸುಗಳನ್ನು ಉತ್ತಮವಾದ ಒಂದು ಗುಣಮಟ್ಟದ ಹಸುಗಳನ್ನು ಆಯ್ಕೆ ಮಾಡಬೇಕು ಅಂತೇಳಿ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇವರು ಏನು ನಮ್ಮ ನಯಾಜ್ ಅವರು ಇದ್ದಾರೆ, ಅತ್ಯಂತ ಪ್ರಾಮಾಣಿಕವಾಗಿ ರೈತರು ಹೈನುಗಾರಿಕೆಯಲ್ಲಿ ಯಶಸ್ವಿ ಆಗಬೇಕು ಅಂತೇಳಿ ಉತ್ತಮವಾದ ಹಸುಗಳನ್ನು ಆಯ್ಕೆ ಮಾಡ್ತಾ ಇದ್ದಾರೆ. ನಾನಂತೂ ಭಾಳ ಒಂದು ಹೆಮ್ಮೆ ಇದೆ ಇವತ್ತು ಶಿವಮೊಗ್ಗದಲ್ಲಿ ಇಂಥ ಒಳ್ಳೆಯ ವ್ಯಕ್ತಿ ಇವತ್ತು ಮುಸ್ಲಿಂ ಆಗಿರ್ಬೋದು, ಹಸುಗಳಿಗೆ ಇವತ್ತು ಪ್ರಾಮಾಣಿಕವಾಗಿ ಏನು ಇವತ್ತು ಜಾನುವಾರು ಅಂತೇಳಿ ಇವತ್ತು ನಾವು ಕರಿತೀವಿ, ಆ ಗೋಮಾತೆ ಬಗ್ಗೆ ಅವರಿಗೆ ಸಂಪೂರ್ಣವಾದ ಆ ಒಂದು ಪ್ರಾಮಾಣಿಕವಾಗಿ ಭಕ್ತಿ ಮತ್ತು ಅಷ್ಟೇ ಒಂದು ಗೋಮಾತೆಯನ್ನು ಪೂಜೆ ಭಾವನೆಯಿಂದ ನೋಡ್ತಾ ಇದ್ದಾರೆ. ಇವತ್ತು ಏನು ನಮ್ಮ ನಯಾಜ್ ಸಾಹೇಬರು ಇದ್ದಾರೆ, ಇವತ್ತು ಅವರಿಂದ ಯಾವುದೇ ಒಂದು ಹಸುಗಳನ್ನು ಖರೀದಿ ಮಾಡಿದರೆ ನೀವು ಯಾವುದೇ ಒಂದು ಸ್ವಲ್ಪನೂ ವ್ಯತ್ಯಾಸ ಆಗೋ ರೀತಿಯಲ್ಲಿ ನಿಮಗೆ ಒಳ್ಳೆ ಉತ್ತಮವಾದ ಒಂದು ಇಳುವರಿಯನ್ನು ಹೈನುಗಾರಿಕೆಯಲ್ಲಿ ಪಡಿಬೋದು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಭಾಳ ವಿಶ್ವಾಸದಿಂದ ಹೇಳ್ತೀನಿ. ಇವತ್ತು ನಮ್ಮನ್ನು ಕರ್ಕೊಂಬಂದು ಹೈನುಗಾರಿಕೆ ಬಗ್ಗೆ ಇವತ್ತು ಪಂಜಾಬ್ನಲ್ಲಿ ಇರ್ತಕ್ಕಂಥ ಮಾಹಿತಿಯನ್ನು ಸಂಪೂರ್ಣವಾಗಿ ಅವರು ಯಾವುದೇ ಒಂದು ಅಪೇಕ್ಷೆ ಪಡದೆ ಇವತ್ತು ಪ್ರಾಮಾಣಿಕವಾಗಿ ನನ್ನನ್ನು ಕರ್ಕೊಂಬಂದು ಇವತ್ತು ಒಂದು ವಿಶ್ವಾಸ ಮೇರೆಗೆ ಇವತ್ತು ಸಂಪೂರ್ಣ ಮಾಹಿತಿ ಕೊಟ್ಟಿದ್ದಾರೆ. ಇವರು ಮಾಹಿತಿ ಕೊಟ್ಟಿರೋದಕ್ಕೆ ಇವತ್ತು ನಾನು ಎರಡು ಹಸುಗಳನ್ನು ತಗೊಂಡಿದ್ದೀನಿ. ಒಳ್ಳೊಳ್ಳೆ ಬ್ರೀಡ್ ಹಸುಗಳನ್ನು ಕೊಟ್ಟಿದ್ದಾರೆ ಇವತ್ತು. ಆ ಎರಡು ಹಸುವಿಂದ ನಾನು ಒಂದು ಕನಿಷ್ಠ ಒಂದು ಇಪ್ಪತ್ತೈದು ಹಸುವನ್ನು ಮಾಡಬೇಕು ಅನ್ನೋವಂಥ ಒಂದು ಸಂಪೂರ್ಣ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅವರಿಗೆ ಈ ಒಂದು ಲೈವ್ ಮೂಲಕ ಇವತ್ತು ಅವರಿಗೆ ಹೃತ್ಪೂರ್ವಕ ಅಭಿನಂದನೆ ಮತ್ತು ಕೃತಜ್ಞತೆ ಸಲ್ಲಿಸ್ತೀನಿ. ನಮಸ್ಕಾರ.
ನೋಡಿ, ಪಂಜಾಬಿಗೆ ಬರೋದಕ್ಕಿಂತ ಮುಂಚೆ ಇವರಿಗೊಂದು ಕನ್ಫ್ಯೂಷನ್ ಇತ್ತು, ಏನು ಬ್ರೀಡಿಂಗ್ ಬ್ರೀಡಿಂಗ್ ಅಂತ ಇರ್ತಾರಲ್ಲ, ಮಾತಾಡೋದು ಬ್ರೀಡಿಂಗ್ ಅಂತಾರಲ್ಲ, ಹಸುಗಳನ್ನು ಹಾಲಿಗೆ ತಗೊಳ್ತೀವಿ.
ಒಂದು ನಿಮಿಷ, ಇದೊಂದು ಒಂದು ಇದೊಂದು ಮಾತು ಹೇಳ್ಬಿಡ್ತೀನಿ.
ಹ್ಞೂ ಹ್ಞೂ
ನಾನು ಶಿವಮೊಗ್ಗದಲ್ಲೇ ಒಂದು ಒಳ್ಳೆ ಉತ್ತಮವಾದ ಪಿನೇನಲ್ಲಿ ಅಂತೇಳಿ ಹಸು ನೋಡಿದ್ದೆ.
ಹ್ಞೂ
ಸಂಪೂರ್ಣ ನನಗೆ ಮನಸ್ಸಾಗಿತ್ತು.
ಹ್ಞೂ
ಆ ಹಸುವನ್ನು ನೋಡಿ ಅದನ್ನು ವಿಡಿಯೋ ಮಾಡ್ಕೊಂಡು ನಮ್ಮಲ್ಲಿರ್ತಕ್ಕಂಥ ಏನು ಹಸು ಕಟ್ಟಿಯಾರಲ್ಲ ಅವ್ರ ಜೊತೆ ಸ್ವಲ್ಪ ಚರ್ಚೆ ಮಾಡಿದಂಥ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ನೀವು ಹೊರಗಿನ ಹಸು ತರಬಾರ್ರಿ, ಪಂಜಾಬು ಆಗಲಿ ಇನ್ನೊಂದು ಕಡೆ ಆಗಲಿ ತಂದರೆ ಹೊರಗಿನ ಹಸುಗಳು ನಮ್ಮಲ್ಲಿ ವಾತಾವರಣಕ್ಕೆ ಅವು ಸರಿ ಒಗ್ಗಲ್ಲ ಅಂತೇಳಿ ನನಗೆ ಎಲ್ಲೋ ಒಂದು ಕಡೆ ಗೊಂದಲ ವಾತಾವರಣ ಮಾಡಿದರು.
ಹ್ಞೂ ಹ್ಞೂ
ಮಾಡಿದಂಥ ಸಂದರ್ಭದಲ್ಲಿ ನಾನೇನು ಮಾಡಿದೆ, ಎರಡರಿಂದ ಮೂರು ದಿನ ಹೋಲ್ಡ್ ಮಾಡಿದೆ. ಹೋಲ್ಡ್ ಮಾಡಿದಾಗ ಮತ್ತೆ ಎಲ್ಲೋ ಒಂದು ಕಡೆ ಮತ್ತೊಂದು ಇನ್ನೊಂದು ಸಲ ಹೋಗಿ ಯಾಕೆ ಭೇಟಿ ಮಾಡ್ಬೋದು ಅಂತೇಳಿ ಮತ್ತೆಲ್ಲ ಒಂದು ಮನಸ್ಸಲ್ಲಿ ಬಂದಾಗ ಮತ್ತೆ ಭೇಟಿ ಮಾಡಿದೆ. ಮತ್ತೆ ಭೇಟಿ ಮಾಡಿದಾಗ ಹಸು ನೋಡಿದಾಗ ಹಸು ತುಂಬ ಚೆನ್ನಾಗಿತ್ತು. ಇನ್ನೇನು ಹಸು ನನಗೆ ವ್ಯಾಪಾರ ಆಗಂಥ ಸಂದರ್ಭದಲ್ಲಿ ಬೇರೆಯವರಿಗೆ ಆನ್ಲೈನಲ್ಲಿ ಬುಕ್ ಮಾಡಿ ಅಷ್ಟೊತ್ತಿಗೆ ಒಂದು ಅರ್ಧ ಗಂಟೆ ಒಂದು ಗಂಟೆ ಲೇಟ್ ಆಯ್ತು ನಾನು ಹೋಗೋದು.
ಹ್ಞೂ ಬೇರೆ ಆಗ್ಬಿಡ್ತು. ಹ್ಞೂ
ಆ ಹಸು ನನಗೆ ವ್ಯತ್ಯಾಸ ಆಯ್ತು. ಇಲ್ಲಾಂದರೆ ಯಾವುದೇ ಕಾರಣಕ್ಕೂ ವ್ಯತ್ಯಾಸ ಆಗ ವ್ಯತ್ಯಾಸ ಆಗಲಂಗಿದ್ರೆ ನಾನು ಹಸು ಕಟ್ತಿದ್ದೆ ಅದನ್ನ. ಯಾವುದೇ ಕಾರಣಕ್ಕೂ ನಮ್ಮಲ್ಲಿರ್ತಕ್ಕಂಥ ವೆದರು ಏನು ಕರ್ನಾಟಕ, ನಮ್ಮ ಶಿವಮೊಗ್ಗ ಇರ್ಬೋದು, ಎಲ್ಲೇ ಇರ್ಬೋದು, ಆ ವೆದರಿಗೂ ಈ ವೆದರಿಗೂ ಅಲ್ಪ ಸ್ವಲ್ಪ ವಾತಾವರಣ ನಮ್ಮೂರು ಹೆಂಗೆ, ನಮ್ಮ ಪಕ್ಕದ ಹಳ್ಳಿ ಹೆಂಗೆ, ನಮ್ಮನೆ ಹೆಂಗೆ, ಪಕ್ಕದ ಮನೆ ಹೆಂಗೆ ವಾಸ ಸ್ವಲ್ಪ ಅಲ್ಪ ಸ್ವಲ್ಪ ಏನೋ ವ್ಯತ್ಯಾಸ ಆಗ್ಬೋದು.
ಸ್ವರ್ಗ ಅದು. ಹ್ಞೂ ಅದರಲ್ಲೂ ನಮ್ಮ ಕರ್ನಾಟಕ ಸ್ವರ್ಗನೇ ಅದಕ್ಕೆ.
ಸ್ವರ್ಗನೇ.
ನಮ್ಮ ಕರ್ನಾಟಕಕ್ಕೆ ಬೇರೆ ಕಡೆ ಇದೆಯಲ್ಲ ಈಗ.
ಯಾವುದೇ ಕಾರಣಕ್ಕೂ ಆ ರೀತಿ ವ್ಯತ್ಯಾಸ ಮಾಡಬೇಡ್ರಿ. ಫುಡ್ಡಲ್ಲಿ ಸರಿಯಾದ ರೀತಿ ಮೇಂಟೈನ್ ಮಾಡಿರಿ.
ಹಾಂ, ಪಂಜಾಬಲ್ಲಿ ಪಂಜಾಬಿನ ವಾತಾವರಣಕ್ಕೂ ನಮ್ಮ ಶಿವಮೊಗ್ಗ ವಾತಾವರಣಕ್ಕೂ ಕಂಪೇರ್ ಮಾಡಿದ್ರೆ ನಮ್ಮ ಕರ್ನಾಟಕ ಸ್ವರ್ಗ ಹಸುಗಳಿಗೆ.
ನಿಮಗೆ ಸ್ವರ್ಗ.
ಬಹಳಷ್ಟು ಜನ ಇಲ್ಲಿ ಬಂದವರು, ಸರ್ ಹೇಗಿರ್ತಾರೆ ಸರ್ ನಮ್ಮ ಜನ ಇಲ್ಲಿ ಅಂತ ಕೇಳ್ತಾರೆ ಪ್ರಶ್ನೆ ಅವರು, ಅಲ್ವಾ?
ಯಾವುದೇ ಕಾರಣಕ್ಕೂ ನೋಡ್ರಿ, ಯಾವುದೇ ಒಂದು
ಅವ್ರ ಪ್ರಶ್ನೆ ಏನೋ, ಹೇಗಿರ್ತಾರೆ ಸರ್ ಅವರು ಅಂಥದ್ರಲ್ಲಿ ಆ ಕಷ್ಟ ಆ ಅಂಥದ್ರಲ್ಲಿ ಆ ಹಸುಗಳು ಈ ಚಳಿ ಈ ಬಿಸಿಲು ಎಲ್ಲದನ್ನು ತಡ್ಕೊಂಡು ಹಾಂ
ಅನುಮಾನ ಪಡಲೇ ಹಸುಗಳನ್ನು ಮಾಡ್ಬೋದು. ಇಲ್ಲಿರ್ತಕ್ಕಂಥ ನೈಜ ನೈಸರ್ಗಿಕ ವಾತಾವರಣದಲ್ಲಿ ಬೆಳೀತಾ ಇದಾವೆ ಇಲ್ಲಿ.
ಬೀಳ್ತಿದ್ದಾವೆ. ಮತ್ತು ಅದರಲ್ಲೂ ಏನು ಗೊತ್ತಾ, ನಮ್ಮ ಕರ್ನಾಟಕ ಇದೆಯಲ್ಲ, ನಮ್ಮ ಇವತ್ತು ಒಂದು ನಾನು ಇವತ್ತು ಬೆಳಗ್ಗೆ ಒಬ್ಬರು ಫೋನ್ ಮಾಡಿದರು.
ಉತ್ತಮವಾದ ವಾತಾವರಣ.
ಅವ್ರ ಹೆಸರು ಸಪೋಸ್ ಏನು ಮೈಸೂರಿನವರು, ಅವ್ರ ಹೆಸರು ಮರ್ತೀನಿ, ಕಾಮೆಂಟಲ್ಲಿ ವೀಡಿಯೋ ನೋಡ್ತಾ ಇದ್ದರೆ ಕಾಮೆಂಟ್ ಕಳಿಸಿ. ಪಂಜಾಬಿನ ಹಸುಗಳು ತೊಗೊಂಡೋಗಿ ಸಾಕಿದ್ದಾರೆ ಅವರು, ಆ ಪಡ್ಡೆಗಳು. ನಿಜವಾಗಿ ಹೇಳ್ತೀನಿ, ಅವ್ರಿಗೆ ನಾನು ವೀಡಿಯೋ ಕಾಲ್ ಮುಖಾಂತರ ಮಾತಾಡಿದೆ, ಇವತ್ತು ಮಾತಾಡಿದ್ನಲ್ಲ,
ಮಾತಾಡಿರಿ, ನಮ್ಮೆದುರಿಗೆ ಮಾತಾಡಿರಿ.
ಎಷ್ಟು ನನಗೆ ಹೆಮ್ಮೆ ಅಂತ ಅನಿಸ್ತು ಅಂದರೆ, ಒಂದು ಡಿಸ್ಟಿಕ್ಕಿಗೆ ಒಂದು ನಾಲ್ಕು ಜನ ಈ ಥರ ಇದ್ದಾರೆ ಸರ್, ನಾಲ್ಕು ಜನ ಈ ಥರದವ್ರು ಇದ್ದಾರೆ ಸರ್. ಸೊ ಲೋಕಲ್ ಪರ್ಸನ್ ಅಂದರೆ ಲೋಕಲ್ ತಳಿನ ಸಾಕಬೇಕು ಅಂತ ಮನಸ್ಸಲ್ಲಿರೋರು ಸಾಕಿ. ಆದರೆ ಹೈನುಗಾರಿಕೆನ ಒಂದು ಹೈನೋದ್ಯಮ ಮಾಡಬೇಕು ಅಂತ ಕನಸು ಕಟ್ಟಿರೋರು ಯಾವುದೇ ಕಾರಣಕ್ಕೂ ಲೋಕಲ್ ತಳಿ ಬಗ್ಗೆ ಹೋಗಬೇಡಿ.
ಇಳುವರಿ ಕೊಡೋಲ್ಲ.
ಇಳುವರಿ ಕೊಡೋದು ಎರಡನೇದು, ಬರುವಂಥ ಕರು ಇದೆಯಲ್ಲ, ನಮ್ಮ ಮನೆ ಜನ್ರೇಷನ್ ಇದೆಯಲ್ಲ, ಆ ಜನ್ರೇಷನನ್ನು ಎಷ್ಟು ಮಟ್ಟಕ್ಕೆ ಬೆಳೆಸತ್ತೆ ಅಂದರೆ, ಒಂದು ಸಾಕಿದವರು ನೆಕ್ಸ್ಟು ಬೇರೆ ಹಸುಗಳೇ ಹೋಗಲ್ಲ.
ಹೋಗಲ್ಲ.
ಬ್ರೀಡ್ ಹಸು ಸಾಕಿದವರು ಬೇರೆ ಲೋಕಲ್ ತಳಿಗಳ ಬಗ್ಗೆ ಅವರು ಕಾನ್ಫಿಡೆನ್ಸ್ ಇರಲ್ಲ. ಸೊ ಹಾಗಾಗಿ ನಿಸರ್ಗ ಡೈರಿ ಫಾರ್ಮಲ್ಲಿ ನೂರು ಹಸು ಸೇಲ್ ಮಾಡೋ ಬದಲು ಇಪ್ಪತ್ತು ಹಸು ಸೇಲ್ ಮಾಡ್ತೀವಿ. ಆದರೆ ಯಾರಿಗೂ ಲೋಕಲ್ ತಳಿಗಳನ್ನು ನಮ್ಮಲ್ಲಿ ಅವಕಾಶ ಇರಲ್ಲ. ನಮಗೆ ಯಾರು ಬ್ರೀಡ್ಸ್ ಆಗಬೇಕು, ಒಂದು ಫಾರ್ಮಿಂಗಲ್ಲಿ ಸಕ್ಸಸ್ ಆಗಬೇಕು, ಒಳ್ಳೆ ಹೈನುಗಾರಿಕೆಗೆ ಬೇಕಾಗಿರುವಂತಹ ಯೋಗ್ಯವಾದ ಹಸುಗಳು ಬೇಕು ಅಂದವ್ರು ಮಾತ್ರ ಬನ್ನಿ. ಅಂತ ಇಂಥ ಏನಾದರೂ ಆಯ್ಕೆ ಮಾಡಬೇಕಂದ್ರೆ, ಸಾಗರ್ ಶೆಟ್ರೆ ನಮಸ್ಕಾರ. ನೋಡಿ ಸಾಗರ್ ಶೆಟ್ರೆ, ನೀವು ಲೈನಲ್ಲಿದ್ದೀರಾ ನೋಡಿ, ಒಬ್ಬೊಬ್ಬರೇ ಲೈನಲ್ಲಿದ್ದಾರೆ. ಸಾಗರ್ ಶೆಟ್ಟಿಯವರೇ, ನಾನು ಮೊನ್ನೆ ಒಂದು ಟಾಪ್ಸಿ ಒಂದು ಹಸು ತೊಗೊಂಡ್ರಿ, ಈಗ ಒಂದು ಇನ್ನೂ ಒಂದು ಹಸು ಇವತ್ತು ಫೋನ್ ಮಾಡಿ ಕೇಳಿದ್ರಿ. ಸಾಗರ್ ಶೆಟ್ಟಿಯವರೇ, ಮನಸ್ಪೂರ್ವಕವಾಗಿ ಹೇಳಿ, ನಿಸರ್ಗ ಡೈರಿ ಫಾರ್ಮಲ್ಲಿ ತೊಗೊಂಡಿರೋ ಹಸುಗಳು ನಿಮ್ಗೆ ಏನು ಅನ್ನಿಸ್ತು ಒಂದು ಕಾಮೆಂಟ್ ಕಳಿಸಿ. ಮತ್ತು ಇಲ್ಲಿ ಬಹಳಷ್ಟು ಜನ ಮತ್ತೆ ಕಾಮೆಂಟ್ ಕಳಿಸ್ತಿದ್ದಾರೆ, sir show me cow and rate ಕಳಿಸ್ಕೊಡ್ತೀನಿ. ನೀವು ಮನಸ್ಪೂರ್ವಕ ಸಂತೋಷದಿಂದ ಇವತ್ತು ವೀಡಿಯೋದಲ್ಲಿ ಹೇಳಿ, ನಿಸರ್ಗ ಡೈರಿ ಫಾರ್ಮಲ್ಲಿ ತೊಗೊಂಡಿರೋಂಥ ಹಸು, ನಿಸರ್ಗ ಡೈರಿ ಫಾರ್ಮ್ ನಿಮಗೆ ಕಮ್ಯುನಿಕೇಟ್ ಮಾಡಿರೋ ರೀತಿ, ನಿಮ್ಮ ಜೊತೆಗೆ ಮಾತಾಡಿ ನಿಮಗೆ ಹಸು ಕಳಿಸಿರೋ ರೀತಿ, ಪೇಮೆಂಟ್ ತೊಗೊಂಡಿರೋ ರೀತಿ, ಕೆಲವೊಂದನ್ನು ನೀವು ಒಂದು ಒಂದೇ ಒಂದು ವಾಕ್ಯದಲ್ಲಿ ಒಂದು ವೀಡಿಯೋ ಒಂದು ಚಾಟಲ್ಲಿ ಕಳಿಸಿ. ಯಾಕಂದರೆ ಕರ್ನಾಟಕದಲ್ಲಿ ಬಹಳಷ್ಟು ಜನ ಇವತ್ತು ಯಾವ ಮಟ್ಟಕ್ಕೆ ಮೋಸ ಹೋಗ್ತದೆ ಅಂದರೆ, ಯಾರಿಗೂ ಇವತ್ತು ಹೈನುಗಾರಿಕೆ ಬೇಡ ಮಾಡಬಾರ್ದು ಅನ್ನೋ ಮಟ್ಟಕ್ಕೆ ಇವತ್ತು ಮೋಸ ನಡೀತಾ ಇದೆ.
ಬ್ರೀಡ್ ಹಸುವನ್ನ ಸಾಕ್ರಿ ಅಂತ ನಾವು ಹೇಳ್ತೀವಿ. ಯಾಕೆ ಹೇಳ್ತೀವಿ ಅಂದರೆ ಸ್ನೇಹಿತರೆ, ಅದು ನಿಮಗೆ ಲಾಭ, ನನಗಲ್ಲ. ನಾನು ಒಂದು ಐದು ಸಾವಿರ ಹತ್ತು ಸಾವಿರ ಲಾಭ ಒಂದು ಸಲ ತೊಗೋಬೋದು, ಆದರೆ ನಿಮ್ಮಲ್ಲಿ ಇರೋ ತನಕನೂ ಅದು ನಿಮಗೆ ಲಾಭ ಕೊಡ್ತಾ ಇರತ್ತೆ. ಸರಿನಾ?
ಸರಿ.
ಅದು ನಿಮ್ಮ ಮನೆಗೆ ಇರೋ ತನಕನೂ ನೀವು ಲಾಭ ಕೊಡ್ತಾ ಇರುತ್ತೆ. ಸೊ ನೀವು ಒಂದು ಎಲ್ಲಾದರೂ ಒಂದು ತೊಗೋಬೇಕು ಅಂತ ಮನಸ್ಸು ಮಾಡಿದ್ರೆ Nisarga dairy farm one of the best platform ಅಂತ ಯಾಕೆ ಹೇಳ್ತೀವಿ ಅಂದರೆ, ಇಲ್ಲಿ ಪ್ರತಿಯೊಂದು ಹಸುಗಳನ್ನು ಒಂದು ಬ್ಲಡ್ ಲೈನು ಮತ್ತು ಆ ಬ್ರೀಡು, ಆ ತಳಿ ಯಾವುದು, ಆ ಮದರ್ ರೆಕಾರ್ಡು, ಆ ಯಾವ ಫಾರ್ಮಂದು ಎಷ್ಟು ಎ ಟು ಝೆಡನ್ನು ಚೆಕ್ ಮಾಡಿ ನಾನಿಲ್ಲಿ ಹಸುಗಳು ತೊಗೊಳ್ತೀನಿ. ಹೌದಲ್ವಾ?
ಖಂಡಿತ.
ಹಾಂ, ನಾವು ಹಸು ತೊಗೊಳೋದ್ರಲ್ಲಿ ಎಲ್ಲಾದರೂ ಒಂದು ಗಡಿಬಿಡಿ ಮಾಡ್ತೀವಾ?
ಯಾವುದೇ ವ್ಯತ್ಯಾಸ ಇಲ್ಲ.
ಹಾಂ,
ಸಂಪೂರ್ಣವಾಗಿ ಅದ್ರ ಬಗ್ಗೆ ಮಾಹಿತಿ ತಗೊಂಡು ನಾಳೆ ನೀವು ಹುಟ್ಟಂಥ ಮಗು ಯಾವ ರೀತಿ ನಿಮಗೆ ಮಗುವಲ್ಲಿ ನಿಮ್ಮ ಮಗು ನಿಮ್ಮ ಮನೆತನಕ್ಕೆ ನಿಮಗೆ ಆಸ್ತಿ ಆಗುತ್ತಾನೋ ಅದೇ ರೀತಿ ಇವತ್ತು ಆ ಹುಟ್ಟುವಂಥ ಒಂದು ಏನು ಕರು ಇದೆಯಲ್ಲ, ಉತ್ತಮವಾದ ಒಂದು ಕರು ಹುಟ್ಟಬೇಕು ಅಂತೇಳಿ ಇವರು ಭಾಳ ಒಂದು ಯೋಚನೆ ಮಾಡಿ ಇಲ್ಲಿ ಆಕಳುಗಳನ್ನು ಹಾಕ್ತಾರೆ.
ಪರಿಶೀಲನೆ ಮಾಡಿ ಹಾಂ ಹ್ಞೂ ಹ್ಞೂ ನೋಡಿ ಮೈಯವರೇ, ಸಾವಿರಾರು ಹಸುಗಳು ಕೊಟ್ಟಿದ್ದೀನಿ.
ಹೌದು.
ನೀವು ನೋಡಿದ್ದೀರ, ವೀಡಿಯೋಸಲ್ಲೂ ನೋಡಿದ್ದೀರ, ಸಾವಿರಾರು ಹಸು ಕೊಟ್ಟಿದ್ದೀನಿ. ಇಷ್ಟೆಲ್ಲ ಹಸು ಕೊಟ್ಟರು ಇವತ್ತು ಇವ್ರು ಜನರ ಜೊತೆ ಕೂತ್ಕೊಂಡು ಲೈವಿಗೆ ಬಂದು ಮಾತಾಡೋಂಥ ಧೈರ್ಯ ಯಾರಿಗಾದ್ರು ಇದೆ ಅಂದರೆ Nisarga dairy farm ನಯಾಜಿಗೆ ಮಾತ್ರ.
ಹೌದು. ಧೈರ್ಯ ಇದೆ ಅಂದರೆ ನೀವು ಮಾಡ್ತಕ್ಕಂಥ ಒಳ್ಳೆ ಬ್ರೀಡ್ ಹಸು ಇದೆಯಲ್ಲ, ನಾನು ನೋಡ್ದಂಗೆ ನೀವು ಒಂದು ಐವತ್ತು ಹಸು ನೋಡಿದ್ರಿ ಇವತ್ತು.
ಹ್ಞೂ ಹಾಂ
ಐವತ್ತು ಹಸುಲ್ಲಿ ನೀವು ಕೆಲವೊಂದು ಸಂದರ್ಭದಲ್ಲಿ ಐವತ್ತು ಹಸುವನ್ನು ರಿಜೆಕ್ಟ್ ಮಾಡಿ ಬೇರೆ ಕಡೆ ಹಸುವನ್ನು ಆಯ್ಕೆ ಮಾಡಿದ್ದನ್ನು ನಾನು
ಹ್ಞೂ ನೋಡಿದ್ದೀರಲ್ವಾ?
ನನ್ನ ಕಣ್ಣೆದುರಿಗೆ ನೋಡೋಂಥ ಒಂದು ನಿದರ್ಶನ ಆಗಿದೆ ಇವತ್ತು. ನಾನು ಯಾವುದೇ ಕಾರಣಕ್ಕೂ ನಿಮ್ಮ ಹತ್ರ ಒಂದು ಇಪ್ಪತ್ತೈದು ಹಸುವನ್ನು ತಗೊಂತೀನಿ ನಾನು. ಅದರಲ್ಲಿ ಯಾವುದೇ ಒಂದು ವ್ಯತ್ಯಾಸ ಬೇಡ.
ಸರಿ.
ನೀವು ನೀವು ಕೊಡೋಕ್ಕಾಗಲ್ಲ ಅಂದ್ರೆ ನಾವು ನಿಮ್ಮನ್ನು ಬಿಡಲ್ಲ.
ಮೂರು ತಿಂಗಳ ಬಡ್ಡೆಗಳು ಕೋಲಾರ ಬರುತ್ತೆ ನೋಡಿ. ನಾಳೆ ಆ ಮೂರು ತಿಂಗಳದ್ದು, ಮೂರಲ್ಲ ನಾಲ್ಕೂವರೆ ತಿಂಗಳದ್ದು ಪೆನಿ ಲೈನಿಂದು ಪೆನಿ ಪೆನಿ ಮೇಕರ್ ಒಂದು ಹಸು ಹಾಕ್ತೀನಿ. ಸೇಮ್ ಅದು ತಾಯಿ ಸೇಮ್ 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 ಐದು ಲಕ್ಷದ ತೊಂಬತ್ತು ಸಾವಿರ ರೂಪಾಯಿಗೆ ಕಾಂಪಿಟೇಷನ್ ಲೆವೆಲಿಗೆ ತೊಗೊಂಡೋಗಿದ್ದಾರೆ ಶಿವಮೊಗ್ಗ ಕರ್ನಾಟಕಕ್ಕೆ. ಐದು ಲಕ್ಷ ತೊಂಬತ್ತು ಸಾವಿರ ಅದು ಹಾಕಿದ್ದೆ ನಾನು.
ಹೌದು.
ಅದ್ರ ಕರುನು ನಾನು ಲಾಸ್ಟ್ ಟೈಮ್ ಮುಖ್ಯಮಂತ್ರಿಯವ್ರಿಗೆ ಕೊಡಬೇಕು ಅಂತ ಮಾಡಿದ್ವಲ್ಲ, ಅದು ಏನಾಯಿತು ಇವರಿಗೆ ನಮ್ಮ ಏನೋ ಹೆಸರು ಪುನೀತು ಏನೋ ಇದೆ ಅವ್ರ ಹೆಸರು, ಅವ್ರು ತೊಗೊಂಡು ಸೇಮ್ ನಾಳೆ ಹಾಕ್ತೀನಿ.
ಹ್ಞೂ
ಮಿನಿಮಮ್ ಮಿನಿಮಮ್ ಅದು ನಾಲ್ಕು ತಿಂಗಳು ಪ್ರೆಗ್ನೆನ್ಸಿ ಅಲ್ಲ, ಅದು ನಾಲ್ಕು ತಿಂಗಳು ಪ್ರೆಗ್ನೆನ್ಸಿ ಪೆನಿ ಮೇಕರು, ಅದಕ್ಕೆ A B S hammer semen ಆಗಿರೋದಲ್ವಾ?
ಹೌದು. ಹೌದು.
A B S hammer semen ಆಗಿದೆ. ತುಂಬ ಚೆನ್ನಾಗಿ ಸಾಕಬೇಕು ಅಂತ ಕನಸಿಟ್ಕೊಂಡವ್ರಿಗೆ ನಾಳೆ ವಿಡಿಯೋ ಹಾಕ್ತೀನಿ. ಆ ಕರುನ, ಆ ಹಸುನ, ಹಸು ಅನ್ಬೋದು ಕರುನು ಅನ್ಬೋದು ಅಲ್ವಾ?
ಯಾವ ಸೆಮೆನ್ಸ್ ಏನು ಹಾಕಿರ್ತಾರೆ ಅಂತ ಸಂಪೂರ್ಣ ಟ್ಯಾಗ್ ಆಗಿ.
ನೋಡಿ, ಅದನ್ನು ಸಾಕಿ ಅದನ್ನು ಸಾಕಿ ತೋರಿಸಿ.
ಹೌದು
ನೀವು ಯಾವುದೇ ಕನ್ನಡದ ಭಾಗದಲ್ಲಿರಲಿ, ಇವತ್ತು Nisarga dairy farm ಹಸು ಪ್ರತಿದಿನ ನಾನು ವೀಡಿಯೋಲ್ಲಿ ಅಪ್ಲೋಡ್ ಮಾಡೋಕ್ಕೆ ಟೈಮ್ ಸಿಗ್ತಾಯಿಲ್ಲ. ಆ ಹಸುನ ನಾನು ಅಪ್ಲೋಡ್ ಮಾಡ್ತಾನೆ ಇರ್ತೀನಿ. ಒಂದೇ ಒಂದು ಹಸು ನಿಮ್ಮ ಜೀವನ ಶೈಲಿನೇ ಚೇಂಜ್ ಮಾಡಿಬಿಡುತ್ತೆ, ನಿಮ್ಮ ಯೋಚನೆ ಚೇಂಜ್ ಮಾಡಿಬಿಡುತ್ತೆ, ನಿಮ್ಮ ಥಿಂಕಿಂಗ್ ಎಬಿಲಿಟಿ ಇದೆಯಲ್ಲ ಟೋಟಲ್ ಪೂರ್ತಿ ಚೇಂಜ್ ಮಾಡಿಬಿಡುತ್ತೆ.
ಹೌದೌದು ಹೌದು.
ಯಾಕೆಂದರೆ ನೀವು ಒಂದು ಬ್ರೀಡ್ ಕಡೆ ನೀವು ಹೋದಾಗ, ನೀವು ಒಂದು ಬ್ರೀಡ್ ಹಸುಗಳನ್ನು ಸಾಕಿದಾಗ ನಿಮಗೆ ಅದರಲ್ಲಿ ಬರುವಂಥ ಲಾಭ ನಷ್ಟ, ಬರುವಂಥ ಕರು, ಒಂದು ಎ ಬಿ ಎಸ್ ಹ್ಯಾಮರ್ ಕರು ಬಂದ್ಬಿಡ್ತು ನಿಮಗೆ, ನಿಮ್ಮ ಮನೆಗೆ ಒಂದು ಲಕ್ಷ್ಮಿ ಬಂದಂಗೆ. ಸೊ ಭಾಳಷ್ಟು ಹೇಳ್ತಾ ಇರ್ತೀನಿ, Nisarga dairy farm ಪ್ರತಿಯೊಂದು ಕೆಲಸಕ್ಕೂ ಕಾಂಪ್ರಮೈಸ್ ಮಾಡ್ಬೋದು. ಆದರೆ ಬ್ರೀಡ್ ಬಗ್ಗೆ ನಾನು ಬೇಕಾದರೆ ನಾನು ಇವತ್ತೇ ಕೆಲಸ ಬಿಟ್ಬಿಡ್ತೀನಿ, ಬ್ರೀಡ್ ಬಗ್ಗೆ ನಾನು ಫೋಕಸ್ ಮಾಡೋದನ್ನು ಬಿಡಲ್ಲ. ಸೊ ನನ್ನ ಉದ್ದೇಶ ಇರೋದು ಇನ್ನೊಂದು ಎರಡರಿಂದ ಮೂರು ವರ್ಷ ಹೈಯೆಸ್ಟ್ ಬ್ರೀಡನ್ನು ಕೊಡಬೇಕಂತ ಇಷ್ಟಪಟ್ಟಿದ್ದೀನಿ, ಮಾಡ್ತೀನಿ. ಎಷ್ಟೋ ಜನ ಕೇಸ್ ಮಾಡ್ತೀನಿ, ಅದು ಮಾಡ್ತೀನಿ, ಇದು ಮಾಡ್ತೀನಿ ಅಂದ್ರೂ ಯಾರಿಗೂ ಕೇರ್ ಮಾಡದೆ ಇವತ್ತು ಮುನ್ನುಗ್ಗಿ Nisarga dairy farm ಇವತ್ತು ಬ್ರೀಡಲ್ಲಿ ಅವೇರ್ನೆಸ್ಸನ್ನು ಕೊಟ್ಟಿದೆ.
ಈಗ ಭತ್ತ ಬೆಳಿತೀವಿ, ಭತ್ತ ಬೆಳೆದಂಥ ಸಂದರ್ಭದಲ್ಲಿ ಸ್ವಲ್ಪ ಜಳ್ಳು ಬರೋದು ಸಹಜ.
ಒಂದು ಈ ಇವತ್ತು ಹಾಂ ಸಹಜ.
ನಾವು ತಗೊಂಡೋದಂಥ ಹಸುನ ಅದಕ್ಕೆ ಮೇವು ಯಾವ ರೀತಿ ಒಣ ಮೇವು, ಹಸಿ ಮೇವು, ನೀರು ಸಮತೋಲನವಾಗಿ ಆರೋಗ್ಯ ಆಹಾರವನ್ನು ಫುಡ್ಡನ್ನು ಕೊಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಫುಡ್ಡನ್ನು ಕೊಟ್ಟಂಥ ಸಂದರ್ಭದಲ್ಲಿ ಯಾವುದೇ ಕ ರೀತಿಯಲ್ಲೂ ಹಸುಗೆ ವ್ಯತ್ಯಾಸ ಆಗೋ ಒಂದು ಕಾರಣನೇ ಪ್ರಮೇಯನೇ ಬರಲ್ಲ.
ನೋಡಿ, ಪಶು ಅದಕ್ಕೋಸ್ಕರ ಏನು ಮಾಡಿದ್ದೀನಿ, ಭಾಳ ಜನಕ್ಕೆ ಬೆಳೆ ಒಳ್ಳೆ ಬ್ರೀಡ್ ಕೊಡ್ತೀರಾ ಸರ್, thank you. ಯಾಕಂದರೆ ನಾನು ನಾನು ಅದಕ್ಕೆ ಹೇಳಿದ್ದೀನಿ, ಅದಕ್ಕೋಸ್ಕರ ನಾನು ಫೀಡು ಇವತ್ತು ಇಷ್ಟೆಲ್ಲ ಕಾಸ್ಟ್ಲಿ ಆದರೂ ಕಾಸ್ಟ್ಲಿ ರೈಟಿಂದ ನಾನು ಫೀಡ್ ತೊಗೊಂಡು ಆದಷ್ಟು ಕೊಡೋಷ್ಟು ದರಕ್ಕೆ ನಾನು ಅದು ಫೀಡು ತಲುಪಿಸ್ತಾ ಇದ್ದೀನಿ.
ಹೌದು, ನಿಸರ್ಗ.
ಯಾಕೆ ಗೊತ್ತಾ, ಒಳ್ಳೆ ಹಸು ತೊಗೊಂಡು ಒಳ್ಳೆ ಫೀಡ್ ಸಿಕ್ಕಿಲ್ಲ ಅಂದರೆ ಸಮಸ್ಯೆ ಆಗೋದಲ್ವಾ?
ಹೌದು, ಅದು ಸಮಸ್ಯೆನೇ. ನಾಳೆ ಹಸು ಉತ್ತಮವಾದ ಒಂದು ಇಳುವರಿ ತೆಗಿಯೋಕ್ಕಾಗಲ್ಲ.
ಹ್ಞೂ ನೋಡಿ, ನಾವು ಕೊಟ್ಟಿರೋ ಹಸುಗಳು ನೀವು ಹಾಕಿಂದ ವಿಡಿಯೋ ಒಂದೊಂದೇ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಆ ಬ್ರೀಡಿಂಗಲ್ಲಿ ಸಾಕಿರೋ ಹಾಸನ, ಮೈಸೂರು, ಚಾಮರಾಜನಗರ, ಕೋಲಾರ, ಮುಳಬಾಗಿಲು, ಮಂಡ್ಯ, ಮದ್ದೂರು, ಕನಕಪುರ ಮತ್ತು ನಿಮ್ಮ ಹುಬ್ಬಳ್ಳಿ ಸಾಕಿ ತೋರಿಸಿದಾರಲ್ಲ.
ಹೌದು. ಇನ್ನೊಂದು ಸಂ ಇನ್ನೊಂದು ನೈಜನ ಸಂತೋಷ ಆಗಿದ್ದು ಏನಂದರೆ, ನೀವು ಆಯ್ಕೆ ಮಾಡಿರ್ತಕ್ಕಂಥ ಒಂದು ತಳಿ ಇವತ್ತು ಇಲ್ಲೇ ಗುಜರಾತಲ್ಲೇ ಅಲ್ಲ ಸಾರಿ ಪಂಜಾಬಲ್ಲೇ ಇಷ್ಟಪಟ್ಟು ಆಕಳನ್ನ ನಿಮಗೆ ತ ಇಲ್ಲೇ ತಗೊಂಡ್ರಲ್ಲ, ಇದಕ್ಕಿಂತ ಇದಕ್ಕಿಂತ ಇನ್ನೇನು.
ಹ್ಞೂ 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 ಹಾಂ ಹಾಂ ನೋಡಿ, ಇದು ಇದೊಂದು ವಿಷಯ ಇದೊಂದು ವಿಷಯ ನಾನು ಒಂದು ಪಡ್ಡೆ ನಾಲ್ಕಲ್ಲಿನ ಪಡ್ಡೆ ಅಲ್ಲ ತೊಗೊಂಡೆ, ಇಲ್ಲಿ ಖರೀದಿ ಮಾಡಿದೆ ಒಂದು ಲಕ್ಷದ ಎಪ್ಪತ್ತು ಸಾವಿರಗಲ್ಲ, ಒಂದು ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿ ಖರೀದಿ ಮಾಡಿ ಸ್ವಲ್ಪ ನಾನು ಇವರು ಒಂದು ಲಕ್ಷ ಎಪ್ಪತ್ತು ಸಾವಿರ ಖರೀದಿ ಮಾಡಿ ಒಂದು ಈ ಕಡೆ ಸ್ವಲ್ಪ ಬಂದ್ವಿ.
ಹೌದು ಹೌದು
ಯಾರೋ ಒಬ್ಬ ಇಷ್ಟಪಟ್ಟು ಬಂದ ಹಸು, ನಾನು ಒಂದು ಮಾತು ಎಷ್ಟು ಅಂತ ಹೇಳ್ದ, ನಾನು ಅವ್ರಿಗೆ ಹೇಳಿದೆ ಎರಡೂವರೆ ಲಕ್ಷ ಅಂದೆ ಅಲ್ವಾ.
ಹೌದು
ಎರಡು ಲಕ್ಷದ ನಲವತ್ತು ಸಾವಿರ ರೂಪಾಯಿಗೆ ನನ್ನ ಕಣ್ಣು ಮುಂದೆ ಪಂಜಾಬಲ್ಲೇ ಆ ಹಸು ಸೆಲೆಕ್ಟ್ ಅಲ್ವಾ?
ಹೌದು, ಪಂಜಾಬಲ್ಲಿ ನಮ್ಮ ಎದುರಿಗೆ ತಗೊಂಡೋಗಿ ಡೆಲಿವರಿ ಮಾಡಿ ತಕ್ಷಣ ಕ್ಯಾಶ್ ಕೊಟ್ಟು ಕಳಿಸಿದ್ರು.
ಡೆಲಿವರಿ ಮಾಡಿ ಬಂದ್ಬಿಟ್ಟು ಅದು ಕ್ಯಾಶು ಕೊಟ್ಟು ಕಳಿಸ್ಬಿಟ್ರು. ಸೊ ಈ ಅವೇರ್ನೆಸ್ಸು ಪಂಜಾಬಲ್ಲಿ ಇದೆ.
ಹೌದು
ಸೊ ನಾನು ಆದಷ್ಟು ನೀವು ಏನಾದರೂ ಹೇಳ್ಬೋದು, ಈ ಕ್ವಾಲಿಟಿ ಹಸುಗಳನ್ನು ಈ ದರಕ್ಕೆ ಯಾರೂ ಕೊಡೋಕ್ಕೆ ಸಾಧ್ಯತೆಯೇ ಇಲ್ಲ, ಹೌದಲ್ಲ?
ಹೌದು
ಸಾಧ್ಯತೆಯೇ ಇಲ್ಲ. ಆದರೂ ನಿರಂತರವಾದ ಪ್ರಯತ್ನ, ನಮ್ಮಿಂದ ಏನಾಗತ್ತೆ ಅಷ್ಟು ಕೆಲಸ ಮಾಡೋಕ್ಕೆ ಪ್ರಯತ್ನ ಪಡ್ತೀವಿ. ಬಾಕಿದು ಒಳ್ಳೆಯದು ಕೆಟ್ಟದ್ದು ಆ ಪರಮಾತ್ಮನಿಗೆ ಬಿಟ್ಟಿದ್ದು.
ಹೌದು.
ನಾವು ಏನಪ್ಪ ಅಂದರೆ ಪ್ರಯತ್ನ ಪಡ್ಬೋದು. ಆ ಪ್ರಯತ್ನ ಜೊತೆಗೆ ನಿಮ್ಮ ಒಂದು ಸಹಕಾರ ಬೇಕು. ನಿಮ್ಮ ಸಹಕಾರ ನಮ್ಮ ಪ್ರಯತ್ನ ಎರಡು ಸೇರಿದ್ರೆ ಕರ್ನಾಟಕ is also breeding centre ಅಂತ ಮಾಡ್ಬೋದು ಅಲ್ವಾ?
ಹೌದು ಹೌದು
ಕನಸು ಕಾಣಬೇಕು, ಕಾಣಿದ್ದೀನಿ. ಕನಸು ಒಂದು ಐವತ್ತು ಪರ್ಸೆಂಟ್ ಕನಸು ನನ್ನ ನನಸಾಗಿದೆ, ಇಲ್ಲ ಅಂತ ಹೇಳ್ತಾ ಇಲ್ಲ ಅಲ್ವಾ?
ಹೌದು.
ಪ್ರತಿಯೊಂದು ಕಡೆ ಫೋನ್ ಮಾಡ್ತೀವಿ. ಇವತ್ತು ಒಂದು ಏಳೆಂಟು ಫೋನ್ ನೀವು ಅಟೆಂಡ್ ಮಾಡಿದ್ರಲ್ವಾ?
ಹೌದು.
ಜನ ಕೇಳಿದ್ರು, ಫೋನ್ ಮಾಡಿದ್ರು.
ಫೋನ್ ಮಾಡಿದ್ದು.
ನನಗೆ ಟೈಮ್ ಇದೆ. ನಾನು ಇವತ್ತು ಯಾಕೆ ಫೋನ್ ತೊಗೊಂಬಂದಿನಂದರೆ, ಮೇಡಮ್ ಅವರು ಶಿವಮೊಗ್ಗದಲ್ಲಿದ್ದಾರೆ. ಹೈಯೆಸ್ಟ್ ಬ್ರೀಡಿಂಗ್ ತೊಗೋಬೇಕಂತ ಇದ್ದವರು ನಮ್ಮ ಜೊತೆ ಕಮ್ಯುನಿಕೇಟ್ ಮಾಡೋಕ್ಕೆ ತೊಂದರೆ ಆಗ್ತಾಯಿತ್ತು. ಸೊ ಹಾಗಾಗಿ ನಾನು ಇನ್ನೂ ನಾಲ್ಕು ದಿನ ಪಂಜಾಬಲ್ಲಿ ಇರ್ತೀನಿ. ನೀವು ಯಾವ ತಳಿ ಬೇಕೋ ನನ್ನ ಜೊತೆ ಡೈರೆಕ್ಟ್ ಕಮ್ಯುನಿಕೇಟ್ ಮಾಡ್ಕೊಳ್ಳಿ. ಲೈವ್ ಬರೋವಾಗ ಒಂದು ಸ್ವಲ್ಪ ನೋಡ್ಕೊಂಡು, ಆಮೇಲೆ ಕೆಲವೊಬ್ಬರು ಫೇಸ್ಬುಕ್ಕಲ್ಲಿ ವಾಚ್ ಮಾಡ್ತಾರಲ್ಲ, ದಯವಿಟ್ಟು ಫೇಸ್ಬುಕ್ಕಲ್ಲಿ ಏನಾಗಿದೆ ಅಂದರೆ ಕೆಲವೊಬ್ಬರು ಏನೋ ಮಾಡೋಕ್ಕೆ ಹೋಗಿದ್ರು, ಆಗಿಲ್ಲ.
ಫೇಸ್ಬುಕ್
ಫೇಸ್ಬುಕ್ ಯಾರು ಫಾಲೋವರ್ಸ್ ಇದ್ದಾರೆ ಅವ್ರಿಗೆ ಮಾತ್ರ ವೀಡಿಯೋ ಹೋಗ್ತಾ ಇದೆ ಅಲ್ವಾ?
ಹೌದು.
ನೀವು ಫೇಸ್ಬುಕ್ ನೋಡಬೇಕು ಅಂದರೆ Nisarga dairy farm ಫೇಸ್ಬುಕ್ಕನ್ನು ಫಾಲೋ ಮಾಡ್ಕೊಳ್ಳಿ. ಇನ್ಸ್ಟಾಗ್ರಾಮಲ್ಲಿ ನೋಡಿ, ಫೇಸ್ಬುಕ್ಕಲ್ಲಿ ನೋಡಿ. ಪ್ರತಿಯೊಬ್ಬರಿಗೂ ಏನು ಕನಸು ಕಟ್ಟಿದ್ದೀರಾ, ಯೂಟ್ಯೂಬಲ್ಲಿ ನೋಡಲಿ, ಎಲ್ಲರಿಗೂ ಏನು ಕನಸು ಕಟ್ಟಿದ್ದೀರಾ.
ಯೂ ಯೂಟ್ಯೂಬಲ್ಲಿ ನೋಡಿ ನೋಡಿರಿ.
ನಮ್ಮ ಒಂದು ಸಣ್ಣ ಒಂದು ಕನಸು ಇವತ್ತು ಈ ಮಟ್ಟಕ್ಕೆ ತಂದು ನಿಲ್ಲಿಸಿದೆ. ಸೊ ಇನ್ನೂ ಬಹಳಷ್ಟು ಜನ ಪಂಜಾಬಿಗೆ ಬರ್ತೀನಂದರು. ನನಗೆ ಸ್ವಲ್ಪ ಸಮಯದ ಅಭಾವ ಇರೋದ್ರಿಂದ ಇವತ್ತು ಒಬ್ಬರು ಮಾತ್ರ.
ಇಲ್ಲ, ನನಗೆ ಹಸು ನೀವು ಯಾವಾಗ ವ್ಯತ್ಯಾಸ ಮಾಡ್ತಲ್ಲ ವ್ಯಾಪಾರ ಕೂತಂಥ ಸಂದರ್ಭದಲ್ಲಿ ಬೇರೆ ವ್ಯಾಪಾರ ಆಯ್ತು.
ಹ್ಞೂ ಹ್ಞೂ
ವ್ಯಾಪಾರ ಆಗಕ್ಕೆ ನೀವೇ ಮಾಡಿದ್ರಿ, ನನ್ನ ಫಾರಮಲ್ಲಿ ಕೂತು ವ್ಯತ್ಯಾಸ ಆಗಿದೆ. ನಿಮಗೆ ಮುಂದೆ ನಾನು ನಿಮಗೆ ಬೆನ್ನಿತ್ತು ನಿಮಗೆ ಹಸುವನ್ನು ನಾನೇ ಕರ್ಕೊಂಡೋಗಿ ಹಸು ಕೊಡಿಸ್ಬರ್ತೀನಿ ಅಂತ.
ಮತ್ತು ಇನ್ನೊಂದು ಹೇಳ್ತೀನಲ್ಲ, ಇವರು ಇವರು ಏನೋ ಗೊತ್ತಾ, ಅದು ಹೇಳ್ತೀನಿ ನೋಡಿ. ಇವರು ಸಾಮಾನ್ಯ ವ್ಯಕ್ತಿಗಳು ಅಲ್ಲ. ಇವರು ಒಬ್ಬ ತಾಲೂಕ್ ಪಂಚಾಯತಲ್ಲಿ ಮಾಜಿ ಅಧ್ಯಕ್ಷರು.
ಪಂಚಾಯತ್ ಮಾಜಿ ಅಧ್ಯಕ್ಷರಾಗಿ ಗ್ರಾಮ ಪಂಚಾಯತ್ ಮಾಡಿದ್ವಿ, ಸಹಕಾರ ಸಂಘ.
ಆಮೇಲೆ ಒಳ್ಳೆ ಒಳ್ಳೆ ಪೊಲಿಟಿಕಲ್ ಬ್ಯಾಕ್ಗ್ರೌಂಡ್ ಇರುವಂಥ ಮನುಷ್ಯರು. ಮತ್ತು ಭಾಳ ಸಿಂಪಲ್, ಭಾಳ ಸಿಂಪಲ್ಲು, ಒಳ್ಳೆ ವ್ಯಕ್ತಿ. ಸೊ ನಮಗೇನಪ್ಪ ಅಂದರೆ ಬರ್ತೀನಿ ಅಂತೇಳಿ ಮಹೇಶಣ್ಣ ನಾನು ಬರಬೇಕು ಅಂದರು. ಮಹೇಶಣ್ಣ ಬಂದುಬಿಡಿ ಜೊತೆಗೆ ಹೋಗೋಣ ಅಂತ ಶಿವಮೊಗ್ಗದಿಂದ ನಾವು ಜೊತೆಗೆ ಬಂದ್ವಿ. ಮತ್ತು ಬೆಂಗಳೂರಿಂದ ಬರೋರಿದ್ದಾರೆ. ಯಾರು ಬೇಕಾದ್ರೆ ನೋಡಿ ಸ್ನೇಹಿತರೆ, ಇಲ್ಲಿ ಮುಚ್ಚುಮರೆ ಇರಲ್ಲ.
ಹೌದು
ನನ್ನ ಒಂದು ಕೆಲಸದಲ್ಲಿ ಮುಚ್ಚುಮರೆ ಇರಲ್ಲ.
ಹಸುಗಳನ್ನು ನೇರವಾಗಿ ನೀವು ಶು ಶಿವಮೊಗ್ಗದಲ್ಲೆಲ್ಲ ಪಂಜಾಬಲ್ಲೇ ತೊಗೊಳ್ತೀನಿ ಅಂದರೆ ಮೋಸ್ಟ್ welcome. ನಾನಿದ್ದಾಗ, ನಾನಿರುವಂಥ ಸಮಯದಲ್ಲಿ ನೀವು ಬರ್ಬೋದು, ನೋಡ್ಬೋದು, ಆಯ್ಕೆ ಮಾಡ್ಬೋದು. ಲಾಭ ನಷ್ಟ ದೇವ್ರು ಕೊಡೋನು, ಯಾರಿಗೂ ಕರ್ಕೊಂಬಂದು ತೋರ್ಸೋಂಥಲ್ಲ. ಬಟ್ ಎಷ್ಟೋ ಜನರಿಗೆ ಈ ಬ್ರೀಡ್ ಬಗ್ಗೆ ನಾಲೆಜ್ ಇಲ್ದವ್ರ ಹತ್ರ ಹಸು ತೊಗೊಳ್ತಿದ್ದೀರಾ, ಅದು ಮಾಡೋಕ್ಕೆ ಹೋಗ್ಬೇಡಿ. ನಿಮಗೆ ಎಸ್ಪೆಷಲಿ ಪಂಜಾಬಲ್ಲಿ ಇಷ್ಟು ಕಡೆ ಹೋದ್ವಲ್ಲ, ಯಾರು ನಿಮಗೆ ಗುರ್ತಿಡ್ದಿಲ್ಲ ಇಲ್ಲಿ?
ಹೌದು, ಎಲ್ಲರಿಗೂ ಗೊತ್ತಿರುತ್ತೆ.
ಸೊ ಪ್ರಯತ್ನ, ನಿರಂತರವಾದ ಪ್ರಯತ್ನ ಮತ್ತು ಬ್ರೀಡ್ ಬಗ್ಗೆ ನಾಲೆಜು ಅದಿದ್ದವರು. ಸೊ ಸ್ಪಷ್ಟವಾಗಿ ಹೇಳ್ತೀನಿ, ಒಳ್ಳೆ ತಳಿಗಳನ್ನ ಆಯ್ಕೆ ಮಾಡ್ಕೊಳ್ಳಿ, Nisarga dairy farm ಜೊತೆಗೆ ಬೆರೀರಿ. ಮತ್ತು ಬ್ರೀಡ್ ಬಗ್ಗೆ ಮಾಡಲ್ಲ ಕನಸು ಕಟ್ಟಿದವರು Nisarga dairy farm ಜೊತೆಗೆ ಸೇರಿಬಿಡಿ. ನಿಮ್ಮ ಏನು ಕನಸಿದೆ ಸಂತೆಗೆ ಹೋಗಿ ಹಸು ತೊಗೊಳ್ಳೋದು, ಅಲ್ಲಿ ತೊಗೊಂಡು ಆರಾಮಾಗಿರ್ರಿ. ಬಟ್ ನಮ್ಮ ಫೋಕಸ್ಸು ಬ್ರೀಡಿಂಗಲ್ಲಿ ಹೈಬ್ರಿಡ್ ಹಸುಗಳನ್ನು ಪಂಜಾಬಿಗೆ ಕೊ ಪಂಜಾಬಿಂದ ಕರ್ನಾಟಕಕ್ಕೆ ಕೊಡಬೇಕು ಅಂತ ಇನ್ನೊಂದೆರಡು ವರ್ಷ ನಂತರ ನಮ್ಮ ಕರ್ನಾಟಕದವರೇ ಬೇರೆ ರಾಜ್ಯಕ್ಕೆ ಕೊಡುವಂಥ ತಳಿಯನ್ನು ಅಭಿವೃದ್ಧಿ ಮಾಡ್ತಾರೆ ಅಂತ ಕನಸಿದೆ ಸ್ನೇಹಿತರೆ. ಧನ್ಯವಾದ.